ಈ ಕಾಯಿಲೆಗೆ ನಾವು ಔಷಧಿ ಅರ್ದು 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 ಇಲ್ಲಿಗೆ ತಂದಿದ್ದೀವಿ.
ನೈಂಟಿ ಫೋರ್ ಸಿ ಸಿ ಅರ್ದ್ರಿ ಆಗಲಿಲ್ಲ.
ಇದೇನಾಯಿತು ಅಂದರೆ, ನಾನು ಕಾನೂನು ಸಚಿವನಾದಾಗ ಈ ಸಮಸ್ಯೆ ಬಂದಾಗ ನಾನೇನು ಮಾಡಿದೆ, ವಿಶೇಷವಾಗಿ ಕಾನೂನು ತರುವಂಥ ಕೆಲಸ ಮಾಡಿದೆ. Ninety four C ninety four C ಅಂತಂದರೆ ಹಳ್ಳಿಗಳಲ್ಲಿ ಯಾರಾದರೂ ಅನಧಿಕೃತವಾಗಿ ಸರ್ಕಾರಿ ಜಾಗದಲ್ಲಿ ಕಟ್ಕೊಂಡಿದ್ರೆ ಅವ್ರಿಗೆ ಕೊಡೋದಕ್ಕೆ ನೈಂಟಿ ಫೋರ್ ಸಿ ಅಂತ ತಂದೆ.
ಸಿ ಸಿ ಏನಾದ್ರು
ಅದಾದ ಮೇಲೆ ಇಲ್ಲಿ ಟೌನ್ನಲ್ಲಿ ಅದಕ್ಕೆ ಕಾನೂನು ಅಡ್ಡ ಬಂತು. ಹಾಗಾಗಿ ತಿರುಗಿ ಇನ್ನೊಂದು ಸರಿ ಅಮೆಂಡ್ಮೆಂಟ್ ತಂದು ನೈಂಟಿ ಫೋರ್ ಸಿ ಸಿ ಅಂತ ತಂದೆ ಪಟ್ಟಣ ಪ್ರದೇಶದಲ್ಲಿ. ಇನ್ನೊಂದು ಅದು ಅದು ಅಲ್ಲದೆ ಕೆಲವು ಖಾಸಗಿ ಖಾಸಗಿಯವರು ಡೆವಲಪ್ ಮಾಡಿರ್ತಾರೆ, ಯಾರ ಹೆಸರಿನಲ್ಲೂ ಖಾತೆ ಇರುತ್ತೆ. ಉದಾಹರಣೆಗೆ ಕಲ್ಕೋಟೆ ಕಲ್ಕೋಟೆ ಅಲ್ಲ ಅಂತಂದರೆ ಗೊಲ್ಲರಟ್ಟಿ,
ಗುಡದಟ್ಟಿ ಗುಡದಟ್ಟಿ
ಗುಡ್ದಟ್ಟಿ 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 ಗುಡ್ದಟ್ಟಿಗೆ ಹೋಗಿ ನೀವು ಯಾರೋ ಒಬ್ಬರ ಹೆಸರೇ ಇರುತ್ತೆ, ಮನೆಗಳು ಕಟ್ಕೊಂಡಿರ್ತಾರೆ, ಖಾತೆ ಯಾರಿಗೂ ಹೋಗ್ತಾರೆ, ಆ ರೆವಿನ್ಯೂ ದಾಖಲೆ ಅವನ ಹೆಸರಿಗೆ ಬರ್ತಾ ಇರ್ತದೆ, ಅವನ ಒಬ್ಬರ ಹೆಸರಿನಲ್ಲೇ ಇರ್ತದೆ. ಅವ್ರ ಮನೆಗಳು ಕಟ್ಕೊಂಡು ಭಾಳ ವರ್ಷಗಳಾಗಿರ್ತದೆ, ಅವ್ರೇನು ಟ್ಯಾಕ್ಸ್ ಕಟ್ಟಲ್ಲ, ಇನ್ನೊಂದು ಮಾಡ ಮಾಡೋದಿಲ್ಲ. ಅದಕ್ಕೆ ಏನು ಮಾಡಿದೆ, ನೈಂಟಿ ಫೋರ್ ಡಿ ಅಂತೇಳಿ ಇನ್ನೊಂದು ಕಾನೂನು ತಂದೆ. ನೈಂಟಿ ಫೋರ್ ಡಿ ತಂದಾಗ ಇಡೀ ವಿಧಾನಸಭೆಯಲ್ಲಿ ನನಗೆ ಅಪೋಸ್ ಮಾಡಿದರು, ಇಡೀ ವಿಧಾನಸಭೆಯಲ್ಲಿ ಅಪೋಸ್ ಮಾಡಿದರು. ರಾಜ್ಯಪಾಲರ ಒಪ್ಪಿಗೆ ಪಡಿಬೇಕು ಅಂತ ಅವರು, ನಾನು ರಾಜ್ಯಪಾಲರ ಒಪ್ಪಿಗೆ ಆಗೋದಿಲ್ಲ, ನಾನು ರಾಷ್ಟ್ರಪತಿ ಒಪ್ಪಿಗೆ ಪಡಿಬೇಕು ಅಂತ ನಾನು, ಮುಖ್ಯಮಂತ್ರಿಗಳು ಇಂಟರ್ಫಿಯರ್ ಆದರೂ ಕೂಡ ನಾನು ಒಪ್ಪಲಿಲ್ಲ. ನಾನು ರಾಷ್ಟ್ರಪತಿ ಮುಂದೆ ತರಲೇಬೇಕು ಅಂತೇಳಿ ರಾಷ್ಟ್ರಪತಿಗೆ ತೆಗೆದುಕೊಂಡೋಗಿ ನೈಂಟಿ ಫೋರ್ ಡಿನ ಕಾನೂನನ್ನ ತಂದಿದ್ದೀವಿ ಈಗ. ಅಂದರೆ ಎಲ್ಲ ಒಂದು ಕಡೆಗೆ ಇದು ಈ ನಮ್ಮಲ್ಲಿ ಪಟ್ಟಣ ಪ್ರದೇಶಗಳು ವಿಸ್ತಾರ ಆಗ್ತಾ ಇದ್ದಾವೆ, ಹಳ್ಳಿಗಳು ಸೇರ್ತಾ ಇದ್ದಾವೆ. ಆ ಹಳ್ಳಿಗಳಿಗೆ ಒಂಥರ ಕಾನೂನು ಇರ್ತದೆ, ಪಟ್ಟಣ ಪ್ರದೇಶಕ್ಕೆ ಒಂಥರ ಕಾನೂನು ಇರ್ತದೆ. ಮೂಲಭೂತ ಸೌಕರ್ಯ ಕೊಡಬೇಕಾದಾಗ ಅದು ಪಟ್ಟಣ ಪಂಚಾಯತಿಯ ವ್ಯಾಪ್ತಿ ಬರಬೇಕಾದಾಗ ಕಾನೂನು ಪ್ರಕಾರ ಹೇಗೆ ತಗೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಅಮೆಂಡ್ಮೆಂಟ್ ತಂದಿದ್ದು. ಬಹುಶಃ ನನಗೆ ಇಡೀ ವಿಧಾನಸೌಧದಲ್ಲಿ ಅಪೋಸ್ ಮಾಡಿದ್ರು ಕೂಡ ನಾನು ಯಾರಿಗೂ ಒಪ್ಪಲಿಲ್ಲ. ರಾಷ್ಟ್ರಪತಿಗಳಿಂದ ಒಪ್ಪಿಗೆಯನ್ನು ತಗೊಂಡು ಬಂದು ನೈಂಟಿ ಫೋರ್ ಡಿ ತಂದಿರೋದು. ನೈಂಟಿ ಫೋರ್ ಡಿ ಏನಪ್ಪ ಅಂತ ಹೇಳಿದ್ರೆ, ಈಗ ಯಾರೋ ಒಬ್ಬರು ಮುಖಂಡರ ಹೆಸರಿನಲ್ಲಿ ಇರ್ತದೆ, ಅವ್ರಿಗೆ ಅವ್ರಿಗೆ ಹಕ್ಕುಪತ್ರ ಕೊಡ್ಬೋದು ನೈಂಟಿ ಫೋರ್ ಡಿ ಪ್ರಕಾರ. ಕಾಂಪನ್ಸೇಷನ್ ಯಾರು ಕೊಡಬೇಕು ಅಂತಂದರೆ ಸರ್ಕಾರನೇ ಕೊಡ್ಬೇಕು ಕಾಂಪನ್ಸೇಷನ್, ಸರ್ಕಾರನೇ ಕಾಂಪನ್ಸೇಷನ್ ಕೊಡಬೇಕು. ಈ ಈ ರೀತಿಯಾಗಿರ್ತಕ್ಕಂಥದ್ದನ್ನು ಕೊಡೋದಕ್ಕೆ ಒಟ್ಟಲ್ಲಿ ಸಮಸ್ಯೆಗಳಿಲ್ಲ, ಎಲ್ಲ ಬಗೆಹರಿದೋತು ಅಂತಲ್ಲ. ಇದನ್ನು ನಾವೇನು ಮಾಡ್ಬೇಕಾದ್ರೆ ಐದು ಆರರದ್ದು ಈಗ ಮೂವತ್ತೈದು ಎಕರೆನಲ್ಲಿ ಈಗ ಹದಿನೈದು ಎಕರೆ ಹಿಂದೆ ಹಿಂದೆ ಆಗೋಗ್ಬಿಟ್ಟಿದೆ, ಹಿಂದೆ ತಗೊಂಬಿಟ್ಟಿದ್ದಾರೆ. ಹಕ್ಕುಪತ್ರಗಳನ್ನ ಕೊಟ್ಟು ಕೊಟ್ಟಿದ್ದಾರೆ, ಬಿಟ್ಟಿದ್ದಾರೆ, ಇಲ್ಲ ಕೊಟ್ಟಿಲ್ಲ, ಮನೆಗಳು ಕಟ್ಕೊಂಡಿದ್ದಾರೆ. ಇಪ್ಪತ್ತು ಎಕರೆ ಇದ್ದಾಗ ಈಗ ಈ ಕಾನೂನು ಕೃಷ್ಣಗಳು ಭಾಳ ಜನ ಇದ್ದಾರೆ ಈಗ ವಿಧಾನಸೌಧದಲ್ಲಿ, ಅಂದರೆ ಕಾನೂನು ಬೋಧನೆ ಮಾಡೋರು ಇರ್ತಾರೆ. ಬಹುಶಃ ನಾನು ನಾ ಹಠ ಮಾಡ್ದಲೇ ಇದ್ದರೆ ಇದಕ್ಕೆ ಒಪ್ಪಿಗೆ ಕೊಡ್ತಿರಲಿಲ್ಲ ಅವರು. ಯಾವುದೇ ರೀತಿಯಲ್ಲೂ ಕೂಡ ಇದು ಸಮಸ್ಯೆ ಬಗೆಹರಿಬೇಕು ಅಂತೇಳಿ, ಕೇವಲ ಇದು ಸಿರಾ ಒಂದಕ್ಕೆ ಅಂತೇಳಿ ಅನ್ವಯ ಆದರೂ ಕೂಡ, ಸಿರಾ ದೃಷ್ಟಿ ಇಟ್ಕೊಂಡು ತಂದರೂ ಕೂಡ ಇಡೀ ರಾಜ್ಯಕ್ಕೆ ಹೆಲ್ಪ್ ಆಯಿತು, ರಾಜ್ಯಕ್ಕೆ ಹೆಲ್ಪ್ ಆಯಿತು. ಈಗ ಸಮಸ್ಯೆಗಳು ಬಗೆಹರಿತವೆ. ಎಲ್ಲ ಮುನ್ಸಿಪಾಲ್ಟಿನಲ್ಲೂ ಸಮಸ್ಯೆಗಳು ಇದ್ದೇ ಇದ್ದಾವೆ, ಇದ್ದೇ ಇದ್ದಾವೆ. ಈಗ ನೀವು ಯಾವ ರೀತಿಯಾಗಿ ಬಗೆಹರಿಸ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆ ತಹಸೀಲ್ದಾರ್ ಬರಲಿ, ಏನು ಮಾಡಬೇಕು ಅಂತ ಹೇಳಿ. ಒಟ್ಟಿನಲ್ಲಿ ಪಟ್ಟಣ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜಾಗಗಳು, ಅಂದರೆ ಮುನ್ಸಿಪಾಲ್ಟಿನಲ್ಲಿ ಇರ್ತಕ್ಕಂಥ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವು ಎಲ್ಲವೂ ಕೂಡ ರೆಗ್ಯುಲೈಸ್ ಆಗಬೇಕು. ಅದು ರೆಗ್ಯುಲೈಸ್ ಆಗಿ ಈ ಖಾತೆಗಳಾಗಬೇಕು. ಈ ಖಾತೆ ಅಂದ್ರೇನು ಅಂತೇಳಿದರೆ ಅದು ಸುಪ್ರೀಂ ಕೋರ್ಟು, ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟಿನ ಹಿನ್ನೆಲೆಯಲ್ಲಿ ಈಗ ಅದೆಲ್ಲ ಹೊಸದಾಗಿ ಬಂದಿರತಕ್ಕಂಥದ್ದು. ನಾವು ನಾನು ನಾನು ಬೆಂಗಳೂರಿನ ಸಚಿವ ಸಂಪುಟದ ಸಮಿತಿ ಅಧ್ಯಕ್ಷನಾಗಿದ್ದೆ. ಹದಿನಾರೂವರೆ ಸಾವಿರ ಎಕರೆ ರೆವಿನ್ಯೂ ಪಾಕೆಟ್ ಇದೆ. ಅವರ ಅವ್ರಿಗೆ ಕರೆಂಟ್ ಕೊಡ್ತಾ ಇದ್ದೀವಿ, ನೀರು ಕೊಡ್ತಾ ಇದ್ದೀವಿ, ಎಲ್ಲ ಸವಲತ್ತು ಕೊಡ್ತಾ ಇದ್ದೀವಿ, ರಸ್ತೆಗಳು ಮಾಡ್ತಾ ಇದ್ದೀವಿ. ಅವರಿಂದ ಹತ್ತು ರೂಪಾಯಿ ಟ್ಯಾಕ್ಸ್ ಬರ್ತಿರಲ್ಲ. ಅದಕ್ಕೆ ನನ್ನ ಅಧ್ಯಕ್ಷತೆಯಲ್ಲೇ ಕಮಿಟಿ ಆಯಿತು. ಕಮಿಟಿ ಆಗಿದ್ದಾದಮೇಲೆ ನಾವು ಏನೋ ಮಾಡಿ ಅದನ್ನು ನಾನು ಇಡೀ ಅದನ್ನು ಹದಿನಾರೂವರೆ ಸಾವಿರ ಎಕರೆನೂ ಕೂಡ ರೆವಿನ್ಯೂ ಪಾಕೆಟನ್ನು ನಾವು ಇದನ್ನು ನಗರ ಇದು ಅವಾಗ ಬಿ ಬಿ ಎಂ ಪಿ ತರಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಡಿಮ್ಯಾಂಡ್ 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 ಬಂತು.
ಎಷ್ಟು ಬರ್ತಾಯಿತ್ತು ನಮಗೆ ದುಡ್ಡು ಅಂದರೆ ಮೂರು ಲಕ್ಷ ಕೋಟಿ ಬರ್ತಾಯಿತ್ತು. ನಾ ಮೂರು ಲಕ್ಷ ಕೋಟಿ ಬಂದಾಗ ನಾನೇನು ಹೇಳಿದೆ, ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ಒಂದು ಕೆಲಸ ಮಾಡಿ, ಒಂದು ಎರಡು ಎರಡು ಲಕ್ಷ ಕೋಟಿನ ನೀವು ಬೆಂಗಳೂರಿಗೆ ಖರ್ಚು ಮಾಡ್ಕೊಳ್ಳಿ, ಒಂದು ಲಕ್ಷ ಕೋಟಿನ ನೀರಾವರಿ ಕೊಡಿ ನಮಗೆ ಅಂಥೇಳಿ ನಾನು ಈ ರೀತಿಯಾಗಿ ರಾಜ್ಯ ಮಾಡ್ಕೊಂಡು ಏನೋ ಮಾಡಿದ್ವಿ. ಅಷ್ಟರೊಳಗಾಗಿ ನಿಮ್ಮ ಎಂ ಪಿ ರಾಜೀವ್ ಚಂದ್ರಶೇಖರ್ ಅಂತ ಹೇಳಿದ ಎಂ ಪಿ ಇದ್ದಾರೆ, ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕ್ದ ಇದ್ರ ಮೇಲೆ. ಹಂಗಾಗಿ ನನ್ನ ಸಮಿತಿ ನಾನು ತೀರ್ಮಾನ ಮಾಡಿದ್ರು ಕೂಡ ಜಾರಿ ಬರಲಿಲ್ಲ, ಜಾರಿ ಬರಲ್ಲ. ಹಾಗಾಗಿ ಏನು ಮಾಡಿದ್ವಿ, ನೈಂಟಿ ಫೋರ್ ಡಿ ಅಂತಕ್ಕಂಥ ಕಾನೂನನ್ನ ರಾಷ್ಟ್ರಪತಿಗಳ ಒಪ್ಪಿಗೆಯನ್ನು ತಗೊಂಡು ತರುವಂಥ ಕೆಲಸ ಮಾಡಿದೆ. ಇದು ಕಾನೂನಾತ್ಮಕವಾಗಿ ಸಮಸ್ಯೆಗಳು ಇದ್ದಾವೆ, ತುಂಬ ಇದ್ದಾವೆ, ಇಲ್ಲ ಅಂತಲ್ಲ. ಅದನ್ನು ಬಗೆಹರಿಸ್ಬೇಕಾದಾಗ ಹೇಗೆ ಮಾಡಬೇಕು ಅಂತೇಳಿ ಬಹುಶಃ ಇದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದರೆ ಐದು ಆರು ಸರ್ವೆ ನಂಬರು ಇಪ್ಪತ್ತು ಎಕರೆನ ಇಷ್ಟು ಒಪ್ಪಿಗೆ ತಗೋಬೇಕಾದಾಗ ಅಧಿಕಾರಿಗಳ ಹತ್ರ ಬಾಯಿ ಬಂದ ಮಾತಾಡ್ಬೇಕಾಗಿ ಬಂತು, ಮಂತ್ರಿಗಳ ಹತ್ರ ಮಾತಾಡ್ಬೇಕಾಯ್ತು, ಗಲಾಟೆ ಮಾಡ್ಬೇಕಾಗಿ ಬಂತು. ಇದು ಯಾಕೆಂದರೆ ಈ ಕಾನೂನಿನ ಸಂಘರ್ಷ ಇದೆ. ಆ ಸಂಘರ್ಷದಿಂದ ಹೊರಗೆ ಬರಬೇಕಾದಾಗ ಸಮಾಧಾನವಾಗಿ ಏನು ಮಾಡ್ಬೋದು ಅಂತೇಳಿ ಹೇಳಿದ್ರೆ ಇನ್ನೂ ಏನು ಸಲಹೆಗಳು ಕೊಡ್ತೇವೆ ನಮ್ಮ ಏರಿಯಾ ಎಲ್ಲದೂ ಕೂಡ. ಈಗ ಇದ್ರ ಜೊತೆಯಲ್ಲಿ ನಾವು ಹಿಂದೆ ಒಂದು ठराವ್ ಮಾಡಿದ್ದೀವಿ. ಈಗ ಏನು ठರಾವ್ ಅಂತಂದರೆ ನಮ್ಮ ಮೂರು ಪಂಚಾಯತಿಗಳು, ಮೂರು ಪಂಚಾಯತಿಗಳನ್ನು ಕೊಟ್ಟ, ಗೂನಹಳ್ಳಿ, ಯಲಿಯೂರು, ಅಲ್ಲ, ಆ ಮೂರು ಪಂಚಾಯತಿಯನ್ನು ಕೂಡ ನಾವು ಮುನ್ಸಿಪಾಲ್ಟಿ ತಗೋಬೇಕು ಅಂತ ಮಾಡಿದ್ವಿ.
ಇವಾಗ ಬಂತು ಮಿಸ್.
ಈಗ ಅದು ಮಾಡಿದಾಗ ಅಲ್ಲೂ ಅನೇಕ ಥರ ಸಮಸ್ಯೆಗಳು ಉದ್ಭವ ಆಗ್ತವೆ. ಸೊ ಆಮೇಲೆ ಪ್ರಾಪರ್ಟಿಗಳು ಹಿಂದೆ ಇದು ಪಂಚಾಯತಿ ವ್ಯಾಪ್ತಿನಲ್ಲಿರ್ತವೆ, ತಹಸೀಲ್ದಾರ್ ವ್ಯಾಪ್ತಿಯಲ್ಲಿರ್ತವೆ, ಗೋಮಾಳಕ್ಕೊಂದು ಕಾನೂನು, ಖರಾಬ್ಗೊಂದು ಕಾನೂನು. ಈ ಕಾನೂನಿನ ಜ ಜಂಜಾಟದಲ್ಲಿ ನಮಗೆ ನಗರ ಪ್ರದೇಶವನ್ನು ನಾವು ಅಧಿಕೃತವಾಗಿ ಮಾಡೋಕ್ಕಾಗಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಇಷ್ಟೆಲ್ಲ ನಾವು ಮಾಡಿರ್ತಕ್ಕಂಥದ್ದು. ಈಗ ಏನಾದ್ರು ಸಮಸ್ಯೆಗಳಿದ್ದರೆ ಸ್ಪೆಸಿಫಿಕ್ಕಾಗಿ ಹೇಳಿದ್ರೆ ನಾನು ಅದು ಬಗೆಹರಿಸೋಂಥ ಕೆಲಸ ಮಾಡ್ತೀವಿ, ಅದ್ರಾಗೇನು ತೊಂದರೆ ಇಲ್ಲ, ಅದನ್ನು ಮಾಡೋಣ. ಇದು ಎಷ್ಟು ಹಾಕ್ಬೇಕು ಅಂತ ಮಾಡಿದ್ರು ಗೊತ್ತೇನು? ಇದಕ್ಕೆ ಐದು ಕೋಟಿ ಮೇಲೆ ಹಾಕ್ತಾಯಿದ್ರು.
ಹೌದಾ? ಸಬ್ ಜಾಸ್ತಿ
ನಾನೇ ನಾನೇ ನಿಮ್ಮ ಚೇಂಬರಿಗೆ ಬರ್ತೀನಿ, ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಅಷ್ಟು ಕೊಡಿ ಅಷ್ಟೇ. ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಮಾರ್ಕೆಟ್ ವ್ಯಾಲ್ಯೂ ಮಾಡಬೇಕು ಅಂತ ಮಾಡಿದ್ರು. ನಿಮ್ಮ ಆಫೀಸಿಗೆ ಜನ ನುಗ್ತಾರೆ ಅಂತೇಳಿ ಗಲಾಟೆ ಮಾಡಿ ಏನೋ ಮಾಡಿ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ಮಾಡಿದೆ. ನಾವು ಇದನ್ನು ಸಮಸ್ಯೆ ಹೆಂಗೆ ಬಗೆಹರಿಸ್ಬೋದು ಅಂದರೆ, ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷನ ನಾವು ಮುನ್ಸಿಪಾಲ್ಟಿನಲ್ಲಿ ಕಟ್ಟಿ ಅದನ್ನು ನಮ್ಮ ವ್ಯಾಪ್ತಿಗೆ ತಗೊಂಡು ನಾವು ರೆಗ್ಯುಲೈಸ್ ಮಾಡುವಂಥ ಸಂದರ್ಭದಲ್ಲಿ ನಾವು ಅವರಿಂದ ಹಣವನ್ನು ವಸೂಲಿ ಮಾಡೋ ಕೆಲಸ ಮಾಡೋಣ. ಎಷ್ಟು ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥದ್ದು ಇದು ನೀವು ಕೂತು ನೀವು ಚರ್ಚೆ ಮಾಡಿ ಆ ಥರ ಮಾಡೋಣ. ಒಟ್ಟಾರೆ ನಾನು ಹೇಳ್ತೀನಿ, ಇನ್ನು ಇನ್ನು ಯಾವತ್ತೂ ಕೂಡ ಈ ಮುನ್ಸಿಪಾಲ್ಟಿಗಳು ಅಭಿವೃದ್ಧಿ ಆಗಬೇಕಾದಾಗ ನಾವು ಹೆಚ್ಚು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ ಸರ್ಕಾರದಿಂದ ಹಣವನ್ನು. ನಮ್ಮ ಡೆವಲಪ್ಮೆಂಟನ್ನು ನಾವೇ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಬ ಸಹಾಯಕವಾಗಿರತಕ್ಕಂಥದ್ದು ಅಂದರೆ ಈ ಖಾತೆ, ಸುಪ್ರೀಂ ಕೋರ್ಟ್ ಕೊಟ್ಟ ಜಡ್ಜ್ಮೆಂಟ್ ಹಿನ್ನೆಲೆಯಲ್ಲಿ ಈ ಖಾತೆಗಳು ಬಂದ ಮೇಲೆ ಇವೆಲ್ಲ ಕೂಡ ರೆಗ್ಯುಲೈಸ್ ಆಗೋಕ್ಕಾಗುತ್ತೆ. ಈಗ ಏನಾಗ್ತದೆ ಅಂದರೆ, ಇದು ಅನಧಿಕೃತವಾಗಿ ಮಧ್ಯವರ್ತಿಗಳು ಇಂಟರ್ಫಿಯರ್ ಆಗಿ ರಿಯಲ್ ಎಸ್ಟೇಟ್ಗಳು ಜಾಸ್ತಿಯಾಗಿ ಆಗಬಾರದೇ ಆಗ್ತಾಯಿದೆ, ತೊಂದರೆಗಳಾಗ್ತಾಯಿದೆ. ಅದೆಲ್ಲದೂ ತಪ್ಪಿಸೋಕ್ಕೋಸ್ಕರ ಇದನ್ನು ತಂದಿರತಕ್ಕಂಥದ್ದು. ಇದು ಹಂತ ಹಂತವಾಗಿ ಬಗೆಹರಿಸಬೇಕು. ಈಗ ಸದ್ಯಕ್ಕೆ ಇಪ್ಪತ್ತೊಂದು ಇಪ್ಪತ್ತೊಂದು ಎಕರೆನ ಅದನ್ನು ಗೋಮಾಳ, ಅದರಲ್ಲಿ ಈಗ ನೀವು ಹೇಳ್ದಂಗೆ ದೊಡ್ಡದು ಇರ್ಬೋದು, ಚಿಕ್ಕದು ಇರ್ಬೋದು. ಅಪ್ಲಿಕೇಶನ್ಸ್ ಯಾವ ಥರ ಬರ್ತವೆ, ಅವರು ಸರ್ವೆ ಮಾಡಿದ್ದಾರೆ, ಸರ್ವೆ ಮಾಡಿ ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತಕ್ಕೆ ಮಾಡೋಣ. ಎಕ್ಸಸ್ ಜಾಗ ಅಂತೇನೆ ಅವನೇ ಇದ್ದರೆ ಅವ್ರಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ನಾವು ತೀರ್ಮಾನ ಮಾಡೋಣ.
ಕರೆಕ್ಟ್.
ಒಟ್ಟಾರೆ ನಾವು ಎಲ್ಲೋ ಒಂದು ಕಡೆಗೆ ಸಮಸ್ಯೆನ ಬಗೆಹರಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಈಗ ನನಗೇನಾಯಿತು ಅಂದರೆ, ಐದು ಆರು ಸರ್ವೆ ನಂಬರ್ದು ನಮ್ಗೆ ಹಕ್ಕುಪತ್ರ ಕೊಡಲಿಲ್ಲ ಅಂತೇಳಿ ನಾನು ದೊಡ್ಡ ಅಪಪ್ರಚಾರ ಚುನಾವಣೆ ಸಂದರ್ಭದಲ್ಲಿ ರಾಮಣ್ಣನೇ ಮಾಡ್ತಾ ಇದ್ದ ಅದನ್ನು.
ಇಲ್ಲ, ಅಷ್ಟಲ್ಲಿ ಕೊಟ್ಟಿರಲ್ಲ ಸರ್ ನೀವು. ಸ್ಲಮ್ ಬೋರ್ಡ್ ಹದಿಮೂರಲ್ಲಿ ಕೊಟ್ಟಿರಲ್ಲ ಸರ್ ನೀವು. ಹದಿಮೂರಲ್ಲಿ ಕೊಟ್ಟು ಲೀಡ್ ತಗೊಂಡ್ರಿ ನೀವು.
ಅಲ್ಲಿ ರಂಗನಾಥ್ ನಗರದಲ್ಲಿ ನಾನು ಅವತ್ತು ಸ್ಲಮ್ ಅಂತೇಳಿ ನೋಡೋದಕ್ಕೋಸ್ಕರ ಹೋದೆ. ನೀವು ಅರ್ಥ ಮಾಡ್ಕೋಬೇಕು, ಒಬ್ಬ ಮನುಷ್ಯ ಮಲಗಿದ್ದಾನೆ, ಮಲಗಿದ್ದಾನೆ ಒಂದು ಲಕ್ಷ ಸೊಳ್ಳೆಗಳು ಅವನ ಮೈಲಿದೆ.
ಆರೋಗ್ಯ ಇಲ್ಲ, ಕಾಯಿಲೆ, ಒಂದು ಲಕ್ಷ ಸೊಳ್ಳೆಗಳಿದೆ, ಕುತ್ಕೊಂಡು ಎಣಿಸಿದ್ರೆ ಒಂದು ಲಕ್ಷ ಕಡಿಮೆ ಇಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ಇತ್ತು. ಕೊಳಚೆ, ಆ ನೀರು ಹೊಲಸದೆ ಹೊಲಸು ನೋಡಿ ಸಾಕಾಗೋಗಿತ್ತು. ಅದಕ್ಕೆ ನಾನೇನು ಕಾನೂನು ಮಾಡಿದೆ ಅಂದರೆ, ಯಾವುದೇ ಹಕ್ಕುಪತ್ರ ಕೊಡಬೇಕಾದ್ರೂ ಕೂಡ ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡಿಕೊಡ್ಬೇಕು ಅಂತೇಳಿ.
ಅವಣ
ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಿದರೆ ಅದು ಪರಭಾರ ಮಾಡೋಕ್ಕೆ ಬರಲ್ಲ, ಕೊನೆ ಪಕ್ಷ ಅವನ ಹೆಸರು ಉಳಿತದೆ. ಇಲ್ಲ ಅಂದರೆ ಪಕ್ಕದಾಗೆ ರಾಮಣ್ಣ ಅಂತ ಇದ್ದರೆ ಏನು ಮಾಡ್ತಾರೆ, ಏನೋ ಮಾಡಿ ಪುಸ್ಲಾಯಿಸಿ ಬರ್ಸ್ಕೊಳೋ ಕೆಲಸ ಮಾಡ್ತಾನೆ. ಅದು ಸುಮ್ಮನೆ ಉದಾಹರಣೆಗೆ ಹೇಳಿದ್ದು.
ಅಲ್ಲ, ನೀವು ಹೇಳಿ
ಅಲ್ಲ
ನೀವು ಅದೇ ಸದಾ ಮಾತು ಹೇಳ್ತಾರೆ.
ನೋಡೋ, ರಾ ರಾಮ ಅಂದರೆ ಪುರುಷೋತ್ತಮ. ಅವ್ರು ರಾಮ ತಪ್ಪು ಮಾಡೋದೇ ಇಲ್ಲ. ಅದು ಹೆಣ್ತಿನ ಕಾಡಿ ಕಳಿಸಿದ್ ಬಿಟ್ಟರೆ ಇನ್ಯಾವ ತಪ್ಪು ಮಾಡಿಲ್ಲ ಅವನು.
ಯಾವ್ದು ಮಾಡಲ್ಲ ಸರ್ ನೀವು.
ಆದ್ರೆ ಅದರಿಂದ ಅದರಿಂದ ಇದು ಇದು ಕಾನೂನುಗಳ ಸಂಘರ್ಷ.
ನೀವು ನಿಮ್ಗೆ ನೀವು ತಪ್ಪ ಅರ್ಥೈಸ್ಕೊಂಡ್ರೆ ಅಷ್ಟೇ ನೀವು.
ಸಂಘರ್ಷದಲ್ಲಿ ಯಾವ ರೀತಿಯಾಗಿ ನಾವು ಸರಿಪಡಿಸ್ಕೋಬೇಕು ಅಂತಕ್ಕಂಥದ್ದನ್ನು ನೀವು ಸಲಹೆ ಕೊಟ್ಟರೆ ಆ ಪ್ರಕಾರ ಮಾಡ್ತೇವೆ. ಇದನ್ನು ಬಹುಶಃ ನನಗೆ ಎರಡು ಎರಡೂವರೆ ವರ್ಷ ಆಯಿತು.
ಹೌದು.
ಎರಡು ಎರಡೂವರೆ ವರ್ಷ ಯಾವಾಗ ಈ ಜಾಫರು ಇವರಿಬ್ಬರು ಫ್ರೆಂಡ್ಶಿಪ್ ಜಾಸ್ತಿ ಆಯಿತು, ಇವರಿಬ್ಬರದ್ದು ಜೀಶಾದ ಫ್ರೆಂಡ್ಶಿಪ್ ಜಾಸ್ತಿ ಆಯಿತು, ಕಂಡೀಷನ್ ಹಾಕಿದ್ರು ಇದನ್ನು ಇದು ಸೆಟ್ಲ್ ಆಗಬೇಕು, ಸೆಟ್ಲ್ ಆಗಿಲ್ಲ ಅಂತ. ಅದು ನನಗೆಲ್ಲ ಒಂದು ಕಡೆ ಅನ್ನಿಸ್ತು. ನಾನು ಕಾನೂನು ಮಾಡೂ ಸಹಿತ ನಾನು ಸಕ್ಸಸ್ ಆಗಲಿಲ್ಲ. ಏನಾರ ಮಾಡಿ ನಮ್ಮಲ್ಲಿ ಸಕ್ಸಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಇದು ಒತ್ತಡ ಮಾಡಿ ನಮ್ಮ ಅಧಿಕಾರಿಗಳನ್ನೆಲ್ಲ ಹಿಂದೆ ಹಾಕಿ ಏನೋ ಮಾಡಿ ಸೆಟ್ಲ್ ಮಾಡಿದೆ. ಈಗ ನೀವು ಜನಗಳಿಗೆ ಸಹಾಯ ಆಗತ್ತೆ ರೀತಿ ಮಾಡೋಣ. ಆಮೇಲೆ ಇವತ್ತು ಬೆಲೆಗಳು ಜಾಸ್ತಿ ಆಗಿದೆ. ಇವತ್ತು ನಿಮಗೆ ಸೈಟಲ್ ವ್ಯಾಲ್ಯೂ ವ್ಯಾಲ್ಯೂನು ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಅದಕ್ಕೆ ಬೆಲೆಗೆ ತಕ್ಕನಂತೆ ಅವ್ರ ಪ್ರತಿಫಲನೂ ಕೂಡ ತಗೋಬೇಕು. ನೀವು ಸವಲತ್ತು ಕೂಡ ಕೊಡಬೇಕು. ಸವಲ ಸವಲತ್ತು ಕೊಡಬೇಕಾದಾಗ ನೀವು ಅದು ಅವ್ರಿಗೆ ಟ್ಯಾಕ್ಸ್ ಹಾಕಲೇಬೇಕಾಗುತ್ತೆ.
ಕೊಡ್ತಾ ಇಲ್ವಲ್ಲ.
ಈಗ ಬೆಂಗಳೂರಿನಲ್ಲಿ ನಾವು ಟ್ಯಾಕ್ಸಸ್, ಈಗ ಬೆಂಗಳೂರಿನಾಗ ಯಾರು ಮನೆಗಿದ್ದವರಿಗೆ ಅನುಭವ ಅನುಭವ ಆಗ್ತದೆ ಎಷ್ಟು ಟ್ಯಾಕ್ಸ್ ಹಾಕ್ತಾರೆ ಅಂತೇಳಿ. ಟ್ಯಾಕ್ಸ್ ಪ್ರತಿ ವರ್ಷವೂ ರೈಸ್ ಮಾಡ್ತಾರೆ, ಯಾವ್ಯಾವುದೋ ಹೆಸರಿನಲ್ಲಿ ಟ್ಯಾಕ್ಸ್ ಅಂತ ತೆಗಿತಾರೆ. ಸೊ ಇವೆಲ್ಲದೂ ಇದೆ. ನಾವು ಎಲ್ಲೋ ಒಂದು ಕಡೆಗೆ ತೆರಿಗೆ ಬರ್ದಲೆ, ತೆರಿಗೆ ಹಣ ಬರ್ದಲೇ ಇವತ್ತು ನಾವು ಅಭಿವೃದ್ಧಿ ಪಟ್ಟಣವನ್ನು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಸರ್ಕಾರಗಳಿಂದ ಹೆಚ್ಚು ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ನಾವು ಲೋ ಇದು ಇದಕ್ಕೆ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂತ ಕರೆದಿರೋದು ಇದಕ್ಕೆ. ನಾನು ಯಾಕೆ ಯೋಚನೆ ಮಾಡಿದೆ ಅಂದರೆ, ಈಗ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಇಂಡಸ್ಟ್ರಿಯಲ್ ಏರಿಯಾ ಎರಡು ಸಾವಿರದ ಐವತ್ತು ಎಕರೆ ಅಕ್ವೈರ್ ಆಗಿರ್ತಕ್ಕಂಥದ್ದು. ಅದು ಎಲ್ಲೇ ಇದೆ? ಯಡಿಯೂರು ಪಂಚಾಯತಿಲಿದೆ, ಅಲ್ಲ ಎಂಥದ್ದು ಬೂನಹಳ್ಳಿ ಬೂನಹಳ್ಳಿ ಪಂಚಾಯತಿಲಿದೆ. ಅವರು ಇಂಡಸ್ಟ್ರೀಸ್ದವರು ಅವರು ಟ್ಯಾಕ್ಸ್ ಕೇಳ್ತಾರೆ, ನಾವು ಕೇಳ್ತೀವಿ, ಅವ್ರಿಗೂ ಕೊಡಲ್ಲ, ನಮಗೂ ಕೊಡಲ್ಲ, ಯಾರಿಗೂ ಕೊಡಲ್ಲ, ಯಾರಿಗೋ ಜೋಬ್ಗೆ ಹೋಗುತ್ತೆ. ಅದಕ್ಕೆ ಏನು ಮಾಡಿದೆ ನಾನು, ಈ ಮೂರನ್ನು ಪ್ಲ್ಯಾನ್ ಮಾಡಿ ಒಟ್ಟಿಗೆ ತಗೊಳ್ಳೋಣ. ಸಮಸ್ಯೆ ಬಂದೇ ಬರಲಿ, ಸಮಸ್ಯೆನ ಬಗೆಹರಿಸೋಣ. ಸಮಸ್ಯೆ ಬಂದಾಗಲೇ ನಾವು ಬಗೆಹರಿಸೋದಕ್ಕೆ ಯೋಚನೆ ಮಾಡೋದು ಅಂತಕ್ಕಂಥ.
ಅದನ್ನು ನೋಡಿ, ಈ ಕಾನೂನಿನ ಸಂಘರ್ಷ ಒಂದೊಂದಕ್ಕೊಂದೊಂದು ಕಾನೂನಿದೆ. ಆ ಕಾರಣಕ್ಕೆ ಎಲ್ಲ ಒಂದು ಕಡೆಗೆ ಸಾರ್ವಜನಿಕವಾಗಿ ಆಸ್ತಿಗಳನ್ನ ಉಳಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಆಸ್ತಿಗಳನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಸುಮ್ಮನೆ ಟೌನ್ ಲಿಮಿಟ್ ಅಂತ ಅನ್ನೋದಷ್ಟೇ. ಯಾರ್ಯಾರೋ ಇದ್ದಾರೆ, ಯಾರ್ಯಾರೋ ಅನುಭವದಲ್ಲಿದ್ದಾರೆ. ಏನಕ್ಕಾದ್ರು ಜಾಗ ಬೇಕು ಅಂತಂದ್ರೆ ಜಾಗನೇ ಸಿಗೋದಿಲ್ಲ. ಈ ಪರಿಸ್ಥಿತಿ ಎಲ್ಲ ಇದೆ. ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದು ಅಂದರೆ ಸಾರ್ವಜನಿಕವಾಗಿ ಬೇಕಾಗಿರ್ತಕ್ಕಂಥದ್ದು ಸ್ಕೂಲ್ಗಳು ಕಟ್ಟೋದಕ್ಕೆ, ಇನ್ನೊಂದು ಕಟ್ಟೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸುಮಾರು ನಲವತ್ತು ಪ್ರಪೋಸಲ್ ಇದೆ. ನಲವತ್ತು ಅಂದರೆ ನಾನು ಒಬ್ಬ ಪಿ ಎನ್ ಅದಕ್ಕೆ ಇಟ್ಟುಬಿಟ್ಟಿದ್ದೀನಿ. ಬರೀ ಫೈಲಿಂದ ಓಡಾಡ್ತಿರೋದು ಅವನು. A C, D C, tahsildar, municipality, ಇನ್ನೊಂದು ಕಡೆಗೆ ಹೋಗೋದು, ಗೌರ್ಮೆಂಟ್ಗೆ ಹೋಗೋದು, ಫೈನಾನ್ಸ್ಗೆ ಹೋಗೋದು, ಬರೋದು. ಈಗೆಲ್ಲದಕ್ಕೂ ಫೈನಾನ್ಸ್ ಬೇರೆ ಅಡ್ಡ ಬರ್ತಾ ಇದೆ. ಈ ಇದನ್ನು ಇದು ಕ್ಲಿಯರ್ ಆಗ್ಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಯ್ತು. ಫೈನಾನ್ಸ್ ಡಿಪಾರ್ಟ್ಮೆಂಟವ್ರು ಒಪ್ಪಿಗೆ ಕೊಡೋಕೆ ತಯಾರಿಲ್ಲ. ಅವ್ರು ಬರೆದ್ರು ಏನಂದರೆ ನೀವು ಮಾರ್ಕೆಟ್ ವ್ಯಾಲ್ಯೂ ತಗೊಳ್ಳಿ ಅಂತ. ಸೊ ಇದೆಲ್ಲದೂ ಇದೆ, ಎಲ್ಲದೂ ಹೆಚ್ಚಾಗಿ ಹೇಳಕ್ಕೆ ಹೋಗೋದು ಬೇಡ. ನೀವು ಒಂದೊಂದನ್ನೇ ನನಗೆ ನಿರ್ದಿಷ್ಟವಾಗಿ ಹೇಳಿದ್ರೆ, ಆ, ಆ, ಈ ರಾಮಣ್ಣಂತವರು ಆ, ಬುದ್ಧಿವಂತಿಕೆಯನ್ನು ನಿಯಂತ್ರಿಸೋದಕ್ಕೆ ಹೆಂಗೆ ಸಾಧ್ಯ ಅಂತೇಳಿ ಈ ಕಾನೂನು ಮಾಡಿ. ನೀನು ನಾನು ಹೇಳ್ತೀನಿ ರಾಮು, ಕೇಳಿಲೆ ಕೇಳಿಲೆ ವಿಧಾನ ಇಡೀ ವಿಧಾನಸೌಧದಲ್ಲಿ ಎಲ್ಲ ಎಮ್ ಎಲ್ ಎಗಳನ್ನು ವಿರೋಧ ಮಾಡಿದ್ರು.
ರಾಮಣ್ಣ ಮ್ಯಾಲ ಹೋಗ್ಲಂತ ಅಂತೀರಣ್ಣ.
ನಾನು ಕಾನೂನು ನೈಂಟಿ ಫೋರ್ ಡಿ ತಂದಾಗ ನಾನು ಹೇಳಿದೆ, ಯಾ ಸಿ ಮುಖ್ಯಮಂತ್ರಿಗಳಿಗೆ ಹೇಳಿದೆ, ನೀವು ಬೇಡಿ, ಇದಕ್ಕೆ ಇಂಟರ್ಫಿಯರ್ ಆಗಬೇಡಿ, ನಾವು ನಾನು ನಾನೇನೋ ಮಾಡ್ತೀನಿ, ನಾವು ರಾಜ್ಯಪಾಲರಿಗೆ ಹೋಗೋದಿಲ್ಲ, ರಾಷ್ಟ್ರಪತಿಗೂ ಹೋಗ್ಬೇಕು ಅಂತೇಳಿ. ಯಾಕಂದರೆ ರಾಷ್ಟ್ರಪತಿಗೆ ಹೋಗಿ ಬ ಅಂಕಿತ ಆದರೆ ಅದಕ್ಕೆ ಶಾಸನಬದ್ಧವಾಗಿರ್ತಕ್ಕಂಥ ಅಧಿಕಾರ ಬರ್ತದೆ, ಕೋರ್ಟ್ಗಳು ಇಂಟರ್ಫಿಯರ್ ಆಗಲ್ಲ. ನನಗೆ ಭಯ ಬಂದಿರೋದು ಯಾವುದು ಅಂದರೆ ಯಾರ್ದು ಅಲ್ಲ, ಈ ಕೋರ್ಟ್ಗಳು ಬಂದು ಏನದು ಇವತ್ತೊಂದು ಜಡ್ಜ್ಮೆಂಟು, ನಾಳೆ ಒಂದು ಜಡ್ಜ್ಮೆಂಟು, ಯಾವ ಮಟ್ಟಕ್ಕೆ ಇಳಿದಾವೆ ಅಂದರೆ ತಾಲೂಕು ಆಫೀಸಿಗೆ ಕಡಿಯಾಗಿದ್ದಾವೆ ಇವತ್ತು ಬರ್ತಕ್ಕಂಥ ತೀರ್ಪುಗಳು.
ಕೋರ್ಟ್ಗೆ ಹೋಗ್ಬಿಡ್ತಾರಲ್ಲ.
ಸೊ ಹಾಗಾಗಿ ಇವೆಲ್ಲ ಇದೆ. ಈ ಹಿನ್ನೆಲೆಯಲ್ಲಿ ಇದೆಲ್ಲದ ವಿಚಾರ ಹೇಳ್ಬೇಕಾಗಿ ಬಂತು. ಈಗ ತಹಸೀಲ್ದಾರ್ ಬರಲಿ, ಈಗ ಒಂದೊಂದಾಗೇನೆ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಿ. ಈಗ.